ಅವನ ನೀಗೆ ಪೆಟ್ಟಾಗಿದೆ, ಮಂಡಿಗೆ ಪೆಟ್ಟಾಗಿದೆ. ಇಲ್ಲಿ ಕಟ್ಟಬೇಕಾದ್ರೂ ಸಹ ಏನು ಮಾಡಬೇಕಂದ್ರೆ ಮೊದಲು ನಾವು ಬೇಸನ್ನ ಇಟ್ಕೊಳ್ಬೇಕು.
ಅಫಾನ್.
ಬೇಸ್ನಲ್ಲಿ ಆವಾಗಿನ ಹಾಗೆ ಸ್ವಲ್ಪ ಫೋಲ್ಡನ್ನು ಮಾಡ್ಕೊಳ್ಬೇಕು. ಈ ಫೋಲ್ಡ್ ಮಾಡ್ಕೊಂಡು ಆದ ನಂತರ ಅವನ ನೀಗೆ ಪೆಟ್ಟಾಗಿದೆ. ಆ ಪೆಟ್ಟಾದಂಥ ಭಾಗದಲ್ಲಿ ನಾವು ಏನು ಮಾಡ್ತೇವೆ, ಈಗ ಪಟ್ಟಿಯನ್ನು ಇಡ್ತೇವೆ. ಈ ಪಟ್ಟಿ ಇಟ್ಟು
उठो उठो उठो।
ಈಗ ಇಲ್ಲಿ ಅವನಿಗೇನು ಮಾಡ್ತೇವೆ, ಒಂದು ಎಡಭಾಗದಿಂದ ಮತ್ತು ಬಲಭಾಗದಿಂದ ಅದನ್ನು ತಿರ್ಸ್ತೇವೆ. ತಿರ್ಸಿ ಅವನಿಗೆ ಮೇಲ್ಭಾಗಕ್ಕೆ ತಂದು ಇಲ್ಲಿ ಸಮಗಂಟನ್ನು ಕೊಡ್ತೇವೆ. ಹೌದಾ? ಇಲ್ಲಿ ಸಮಗಂಟು ಕೊಡ್ತೇವೆ.
ए बीच में नको रे, बीच में नको।
ಆ ನಂತರ ಇಲ್ಲಿ ಏನು ಉಳೀತದೆ ಅದನ್ನು ನಾವು ಶಿಸ್ತುಬದ್ಧವಾಗಿ ಹೋಲ್ಡ್ ಮಾಡಿ ಇಲ್ಲಿ ಪಿನ್ನನ್ನು ಹಾಕ್ತೇವೆ.
जादू करते हैं।
ಇಲ್ಲಿ ಪಿನ್ ಇಟ್ಬಿಟ್ರೆ ಇದಕ್ಕೆ ನೀ ಬ್ಯಾಂಡೇಜ್ ಅಂತ ಕರೀತಾರೆ.